ಶಾಂತಿಯ ಹರಿಕಾರ ಅಂತ ಹೇಳ್ಕೊಳ್ತಾ ನೊಬೆಲ್ ಪ್ರಶಸ್ತಿಗೆ ಹಾತೊರಿತಾ ಇರುವ Donald Trump ಅದಕ್ಕೆ ತದ್ವಿರುದ್ಧವಾಗಿ ಮತ್ತೊಮ್ಮೆ ಯುದ್ಧದ ಹಾದಿಯನ್ನೇ ಆಯ್ದುಕೊಂಡಿದ್ದಾರೆ. ವೆನಿಜುವೆಲಾ ಮೇಲಿನ ಈ ದಿಢೀರ್ ದಾಳಿ ಪ್ರಜಾಪ್ರಭುತ್ವವನ್ನು ಉಳಿಸುವ ಪ್ರಾಮಾಣಿಕ ಪ್ರಯತ್ನನ ಅಥವಾ ಅಲ್ಲಿನ ಅಗಾಧ ತೈಲ ಸಂಪತ್ತಿನ ಮೇಲೆ ಹಿಡಿತ ಸಾಧಿಸುವ ಅಮೆರಿಕದ ಕಪಟ ನಾಟಕನ? ಸಾರ್ವಭೌಮ ರಾಷ್ಟ್ರವೊಂದರ ಅಧ್ಯಕ್ಷರನ್ನ ಬಲವಂತವಾಗಿ ಪದಚ್ಯುತಗೊಳಿಸುವ ಮೂಲಕ ಅಮೆರಿಕ ಅಂತಾರಾಷ್ಟ್ರೀಯ ಕಾನೂನುಗಳನ್ನ ಗಾಳಿಗೆ ತೂರಿ ಜಗತ್ತಿಗೆ ದಬ್ಬಾಳಿಕೆಯ ಸಂದೇಶ ರವಾನೆ ಮಾಡ್ತಿದ್ಯಾ? ಜಗತ್ತಿನ ದೊಡ್ಡಣ್ಣ ಅಂತ ಕರೆಸಿಕೊಳ್ಳುವ ಅಮೆರಿಕದ ಅಧ್ಯಕ್ಷ Donald Trump ವೇದಿಕೆ ಸಿಕ್ಕಾಗ್ಲೆಲ್ಲ ನಾನು ಜಗತ್ತಿನಲ್ಲಿ ಶಾಂತಿ ಸ್ಥಾಪಿಸ್ತಾ ಇದ್ದೇನೆ, ನನಗೆ ನೊಬೆಲ್ ಸಿಗಬೇಕು ಅಂತ ಹೇಳ್ಕೊಳ್ತಾರೆ. ಆದರೆ ಅದೇ ಟ್ರಂಪ್ ತನ್ನ ವಾದಕ್ಕೆ ತದ್ವಿರುದ್ಧವಾಗಿ ಮತ್ತೊಮ್ಮೆ ಯುದ್ಧಕ್ಕೆ ಹೋಗಿದ್ದಾರೆ. ಶಾಂತಿಯ ಮಾತುಗಳನ್ನ ಆಡ್ತಾನೆ ದಕ್ಷಿಣ ಅಮೆರಿಕದ ವೆನಿಜುವೆಲಾ ಮೇಲೆ ಬಾಂಬ್ ದಾಳಿ ನಡೆಸುವ ಮೂಲಕ ತಮ್ಮ ನೈಜ ಉದ್ದೇಶವನ್ನು ಅವರು ಪ್ರದರ್ಶನ ಮಾಡಿದ್ದಾರೆ. ಜನವರಿ 3, 2026ರಂದು ಶನಿವಾರ ಮುಂಜಾನೆ ನಡೆದ ಈ ಘಟನೆ ವಿಶ್ವದ ಗಮನ ಸೆಳೆದಿದ್ದು, ವೆನಿಜುವೆಲಾದಲ್ಲಿ ಏನಾಗ್ತಿದೆ ಎನ್ನುವ ಪೂರ್ಣ ವಿವರ ಇಲ್ಲಿದೆ. ಶನಿವಾರ ಬೆಳಗಿನ ಜಾವ ಸುಮಾರು 2 ಗಂಟೆ ಸಮಯ. ವೆನಿಜುವೆಲಾದ ರಾಜಧಾನಿ ಕ್ಯಾರಕಾಸ್ ಗಾಢ ನಿದ್ರೆಯಲ್ಲಿತ್ತು. ಇದ್ದಕ್ಕಿದ್ದಂತೆ ಕಿವಿಗಡಚಿಕ್ಕುವ ಶಬ್ದದೊಂದಿಗೆ ಸರಣಿ ಸ್ಫೋಟಗಳು ಸಂಭವಿಸಿವೆ. ಕ್ಯಾರಕಾಸ್ ಮಾತ್ರವಲ್ಲದೆ ಮಿರಾಂಡಾ, ಅರಾಗುವಾ ಮತ್ತು ಲಾ ಗುವೈರಾ ರಾಜ್ಯಗಳಲ್ಲೂ ಬಾಂಬ್ ದಾಳಿ ನಡೆದಿದೆ ಅಂತ ವರದಿಯಾಗಿದೆ. ಆಕಾಶದಲ್ಲಿ ಯುದ್ಧ ವಿಮಾನಗಳು ಮತ್ತು ಹೆಲಿಕಾಪ್ಟರ್ಗಳು ಹಾರಾಡ್ತಾ ಇದ್ದು, ಕ್ಷಿಪಣಿ ದಾಳಿಯ ಪರಿಣಾಮವಾಗಿ ನಗರದ ದಕ್ಷಿಣ ಭಾಗಗಳು ಸಂಪೂರ್ಣ ಕತ್ತಲಲ್ಲಿ ಮುಳುಗಿವೆ. ವಿದ್ಯುತ್ ಸಂಪರ್ಕ ಕಡಿತಗೊಂಡಿದ್ದು, ಜನವಸತಿ ಪ್ರದೇಶಗಳಲ್ಲಿ ದಟ್ಟ ಹೊಗೆ ಆವರಿಸಿದೆ. ಈ ದಾಳಿಯ ಬೆನ್ನಲ್ಲೇ ಅಮೆರಿಕ ಅಧ್ಯಕ್ಷ Donald Trump ತಮ್ಮ ಟ್ರೂತ್ ಸೋಷಿಯಲ್ ಖಾತೆಯಲ್ಲಿ ಸ್ಫೋಟಕ ಹೇಳಿಕೆಯೊಂದನ್ನು ನೀಡಿದ್ದಾರೆ. ಅಮೆರಿಕ ಸಂಯುಕ್ತ ಸಂಸ್ಥಾನ ವೆನಿಜುವೆಲಾ ವಿರುದ್ಧ ಬೃಹತ್ ಪ್ರಮಾಣದ ದಾಳಿಯನ್ನು ಯಶಸ್ವಿಯಾಗಿ ನಡೆಸಿದೆ. ಅಲ್ಲಿನ ಅಧ್ಯಕ್ಷ Nicolás Maduro ಮತ್ತು ಅವರ ಪತ್ನಿ ಸೆರೆಯಾಗಿದ್ದು, ಅವರನ್ನ ದೇಶದಿಂದ ಹೊರಗೆ ಕರೆದೊಯ್ಯಲಾಗಿದೆ ಅಂತ ಟ್ರಂಪ್ ಘೋಷಣೆ ಮಾಡಿದ್ದಾರೆ. ಅಮೆರಿಕದ ಕಾನೂನು ಜಾರಿ ಸಂಸ್ಥೆಗಳ ಸಹಯೋಗದೊಂದಿಗೆ ಈ ಕಾರ್ಯಾಚರಣೆ ನಡೆದಿದೆ ಅಂತ ಅವರು ಹೇಳಿಕೊಂಡಿದ್ದಾರೆ. ಈ ಬೆಳವಣಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರೀ ಸಂಚಲನವನ್ನು ಉಂಟು ಮಾಡಿದೆ. ವಾಷಿಂಗ್ಟನ್ನ ಅಧಿಕಾರಿಗಳು ಈ ದಾಳಿಯನ್ನು ದೃಢಪಡಿಸಿದ್ದು, ಇದು ಮಡುರೋ ಆಡಳಿತವನ್ನು ಅಂತ್ಯಗೊಳಿಸುವ ನಿಟ್ಟಿನಲ್ಲಿ ನಡೆದ ನಿರ್ಣಾಯಕ ಕ್ರಮ ಅಂತ ಬಣ್ಣಿಸಿದ್ದಾರೆ. ವೆನಿಜುವೆಲಾ ಸರ್ಕಾರದ ಪ್ರತಿಕ್ರಿಯೆ: ಇದೊಂದು ಸಾಮ್ರಾಜ್ಯಶಾಹಿ ಆಕ್ರಮಣ. ವೆನಿಜುವೆಲಾ ಸರ್ಕಾರ ಅಮೆರಿಕದ ಈ ನಡೆಯನ್ನ ತೀವ್ರವಾಗಿ ಖಂಡಿಸಿದೆ. ಇದು ಸ್ವತಂತ್ರ ರಾಷ್ಟ್ರದ ಮೇಲಿನ ಹೇಯ ಮತ್ತು ಗಂಭೀರವಾದ ಮಿಲಿಟರಿ ಆಕ್ರಮಣ ಅಂತ ಬಣ್ಣಿಸಿದೆ. ಅಧ್ಯಕ್ಷ Nicolás Maduro ಅವರು ದೇಶದಲ್ಲಿ ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನ ಘೋಷಣೆ ಮಾಡಿದ್ದಾರೆ. ವೆನಿಜುವೆಲಾ ಸರ್ಕಾರದ ಪ್ರಕಾರ ಅಮೆರಿಕದ ಈ ದಾಳಿಯ ಪ್ರಮುಖ ಉದ್ದೇಶ ಪ್ರಜಾಪ್ರಭುತ್ವದ ಸ್ಥಾಪನೆಯಲ್ಲ, ಬದಲಾಗಿ ವೆನಿಜುವೆಲಾದಲ್ಲಿರುವ ಅಗಾಧವಾದ ತೈಲ ಮತ್ತು ಖನಿಜ ಸಂಪನ್ಮೂಲಗಳ ಮೇಲೆ ಹಿಡಿತ ಸಾಧಿಸೋದಾಗಿದೆ. ನಮ್ಮ ತೈಲ ಸಂಪತ್ತನ್ನ ಕೊಳ್ಳೆ ಹೊಡೆಯೋಕೆ ಟ್ರಂಪ್ ಸರ್ಕಾರ ಲಕ್ಷಾಂತರ ಅಮಾಯಕರ ಪ್ರಾಣವನ್ನ ಪಣಕ್ಕಿಟ್ಟಿದೆ. ಇದು ಅಂತಾರಾಷ್ಟ್ರೀಯ ಕಾನೂನುಗಳ ಸ್ಪಷ್ಟ ಉಲ್ಲಂಘನೆ ಅಂತ ವೆನಿಜುವೆಲಾ ರಕ್ಷಣಾ ಸಚಿವಾಲಯ ಆರೋಪಿಸಿದೆ. ನಾಗರಿಕ ಪ್ರದೇಶಗಳ ಮೇಲೂ ದಾಳಿ ನಡೆದಿದ್ದು, ದೇಶದ ಸಾರ್ವಭೌಮತ್ವವನ್ನ ಕಾಪಾಡೋಕೆ ತಾವು ಯಾವುದೇ ತ್ಯಾಗಕ್ಕೂ ಸಿದ್ಧ ಅಂತ ಸೇನೆ ಹೇಳಿದೆ. ಆದರೆ ಅಧ್ಯಕ್ಷ ಮಡುರೋ ಅವರನ್ನ ವಶಕ್ಕೆ ಪಡೆದಿರುವ ಟ್ರಂಪ್ ಹೇಳಿಕೆಯನ್ನ ವೆನಿಜುವೆಲಾ ಸರ್ಕಾರ ನಿರಾಕರಿಸಿಲ್ಲ ಅನ್ನೋದು ಗಮನಾರ್ಹ. ಜಾಗತಿಕ ನಾಯಕರ ಆಕ್ರೋಶ ಮತ್ತು ಪ್ರತಿಕ್ರಿಯೆಗಳು. ಅಮೆರಿಕದ ಈ ಏಕಪಕ್ಷೀಯ ದಾಳಿ ಲ್ಯಾಟಿನ್ ಅಮೆರಿಕ ಮತ್ತು ವಿಶ್ವದ ಇತರೆ ಭಾಗಗಳಲ್ಲಿ ತೀವ್ರ ಆಕ್ರೋಶಕ್ಕೆ ಕಾರಣವಾಗಿದೆ. ವೆನಿಜುವೆಲಾದ ನೆರೆಯ ರಾಷ್ಟ್ರವಾದ ಕೊಲಂಬಿಯಾದ ಅಧ್ಯಕ್ಷ ಗುಸ್ತಾವೋ ಪೆಟ್ರೋ ಅವರು ಈ ದಾಳಿಯನ್ನು ಬಲವಾಗಿ ಖಂಡಿಸಿದ್ದಾರೆ. ಇದೊಂದು ಯುದ್ಧದ ಸನ್ನಿವೇಶ, ಇಡೀ ಜಗತ್ತು ಎಚ್ಚೆತ್ತುಕೊಳ್ಳಬೇಕು, ಅವರು ವೆನಿಜುವೆಲಾದ ಮೇಲೆ ಕ್ಷಿಪಣಿ ದಾಳಿ ನಡೆಸುತ್ತಿದ್ದಾರೆ ಅಂತ ಹೇಳಿರುವ ಪೆಟ್ರೋ ತಕ್ಷಣವೇ ವಿಶ್ವಸಂಸ್ಥೆ ಮತ್ತು ಅಮೆರಿಕನ್ ಸ್ಟೇಟ್ಸ್ ಸಂಸ್ಥೆಯ ತುರ್ತು ಸಭೆಯನ್ನ ಕರೆಯುವಂತೆ ಆಗ್ರಹಿಸಿದ್ದಾರೆ. ಕ್ಯೂಬಾದ ವಿದೇಶಾಂಗ ಸಚಿವರು ಈ ದಾಳಿಯನ್ನ ಹೇಡಿತನದ ಕೃತ್ಯ ಅಂತ ಕರೆದಿದ್ದು, ಯಾವುದೇ ಪ್ರಚೋದನೆ ಇಲ್ಲದೆ ಅಮೆರಿಕ ಮತ್ತೊಂದು ರಾಷ್ಟ್ರದ ಮೇಲೆ ಆಕ್ರಮಣ ಮಾಡ್ತಿದೆ ಅಂತ ಟೀಕಿಸಿದ್ದಾರೆ. ಅಮೆರಿಕದ ಬದ್ಧ ವೈರಿಯಾಗಿರುವ ಇರಾನ್ ಈ ದಾಳಿಯನ್ನ ಅಂತಾರಾಷ್ಟ್ರೀಯ ಕಾನೂನು ಮತ್ತು ವಿಶ್ವಸಂಸ್ಥೆಯ ಚಾರ್ಟರ್ನ ಆರ್ಟಿಕಲ್ 2, 4ರ ನೇರ ಉಲ್ಲಂಘನೆ ಅಂತ ಕರೆದಿದೆ. ಇದು ಪ್ರಾದೇಶಿಕ ಮತ್ತು ಜಾಗತಿಕ ಶಾಂತಿಗೆ ಅಪಾಯಕಾರಿ ಅಂತ ಇರಾನ್ ವಿದೇಶಾಂಗ ಸಚಿವಾಲಯ ಎಚ್ಚರಿಸಿದೆ. ಭಾರತದ ಸಿಪಿಐಎಂ ಪಕ್ಷ ಅಮೆರಿಕದ ಸಾಮ್ರಾಜ್ಯಶಾಹಿ ಧೋರಣೆಯನ್ನ ಖಂಡಿಸಿದೆ. ಸ್ವತಂತ್ರ ರಾಷ್ಟ್ರಗಳನ್ನು ಅಸ್ಥಿರಗೊಳಿಸಿ ಸಂಪನ್ಮೂಲಗಳನ್ನು ಲೂಟಿ ಮಾಡುವ ಅಮೆರಿಕದ ಹಳೇ ಚಾಳಿ ಇದಾಗಿದೆ ಅಂತ ಪಕ್ಷ ಟೀಕಿಸಿದೆ. ಉದ್ವಿಗ್ನ ಪರಿಸ್ಥಿತಿಯ ಹಿನ್ನೆಲೆಯಲ್ಲಿ ವೆನಿಜುವೆಲಾದಲ್ಲಿರುವ ತನ್ನ ಪ್ರಜೆಗಳನ್ನು ಸ್ಥಳಾಂತರಿಸಲು ಸಿದ್ಧತೆ ನಡೆಸುವಂತೆ ದಕ್ಷಿಣ ಕೊರಿಯಾ ಅಧ್ಯಕ್ಷರು ಆದೇಶಿಸಿದ್ದಾರೆ. ದಾಳಿಗೂ ಮುನ್ನವೇ ಅಮೆರಿಕದ ಫೆಡರಲ್ ಏವಿಯೇಷನ್ ಅಡ್ಮಿನಿಸ್ಟ್ರೇಷನ್ ವೆನಿಜುವೆಲಾ ವಾಯು ಪ್ರದೇಶದಲ್ಲಿ ಅಮೆರಿಕದ ವಿಮಾನಗಳ ಹಾರಾಟವನ್ನು ನಿಷೇಧಿಸಿತ್ತು. ಅಮೆರಿಕದ ರಾಯಭಾರ ಕಚೇರಿ ವೆನಿಜುವೆಲಾದಲ್ಲಿರುವ ತನ್ನ ನಾಗರಿಕರಿಗೆ ತಕ್ಷಣವೇ ಸುರಕ್ಷಿತ ತಾಣಗಳಲ್ಲಿ ಆಶ್ರಯ ಪಡೆಯುವಂತೆ ಸೂಚನೆ ನೀಡಿದೆ. ಕುತೂಹಲಕಾರಿ ಸಂಗತಿ ಏನು ಅಂದ್ರೆ, ಅಮೆರಿಕದ ಸೆನೆಟ್ ಸಮಿತಿಗೂ ಈ ದಾಳಿಯ ಬಗ್ಗೆ ಪೂರ್ವ ಮಾಹಿತಿ ಇರಲಿಲ್ಲ ಅಂತ ವರದಿಯಾಗಿದೆ. ಅಮೆರಿಕದ ಸೆನೆಟರ್ ಬ್ರಿಯಾನ್ ಶಾಟ್ಜ್ ಅವರು ವೆನಿಜುವೆಲಾದಲ್ಲಿ ಯುದ್ಧ ಮಾಡೋಕೆ ಅಮೆರಿಕಕ್ಕೆ ಯಾವುದೇ ರಾಷ್ಟ್ರೀಯ ಹಿತಾಸಕ್ತಿಗಳಿಲ್ಲ ಅಂತ ಟ್ರಂಪ್ ನಡೆಯನ್ನ ಪ್ರಶ್ನಿಸಿದ್ದಾರೆ. ವಾಷಿಂಗ್ಟನ್ನಲ್ಲಿ ಯುದ್ಧದ ವಾತಾವರಣ ನಿರ್ಮಾಣವಾಗುವಾಗ ಸಾಮಾನ್ಯವಾಗಿ ಪೆಂಟಗನ್ ಸುತ್ತಮುತ್ತಲಿನ ಪಿಜ್ಜಾ ಅಂಗಡಿಗಳಲ್ಲಿ ನಡುರಾತ್ರಿ ವ್ಯಾಪಾರ ಹೆಚ್ಚಾಗುತ್ತೆ. ಶನಿವಾರ ಬೆಳಗಿನ ಜಾವ ಪೆಂಟಗನ್ ಬಳಿಯ ಪಿಜ್ಜಾ ಮಳಿಗೆಯಲ್ಲಿ ಕಂಡುಬಂದ ಹಠಾತ್ ಜನದಟ್ಟಣೆ ದೊಡ್ಡ ಮಟ್ಟದ ಮಿಲಿಟರಿ ಕಾರ್ಯಾಚರಣೆಯ ಮುನ್ಸೂಚನೆ ಆಗಿತ್ತು ಅಂತ ವಿಶ್ಲೇಷಕರು ಅಭಿಪ್ರಾಯಪಟ್ಟಿದ್ದಾರೆ. ವೆನಿಜುವೆಲಾದಲ್ಲಿ ಅಮೆರಿಕದ ಕೈಗೊಂಬೆ ಸರ್ಕಾರ ಬರಲಿದ್ಯಾ? ಟ್ರಂಪ್ ಅವರ ಹೇಳಿಕೆಯಂತೆ Nicolás Maduro ಅಧಿಕಾರ ಕಳ್ಕೊಂಡ್ರೆ ವೆನಿಜುವೆಲಾದ ಭವಿಷ್ಯ ಏನು ಅನ್ನೋ ಪ್ರಶ್ನೆ ಈಗ ಎದ್ದಿದೆ. ರಾಜಕೀಯ ಪಡಸಾಲೆಯಲ್ಲಿ ಕೇಳಿ ಬರ್ತಿರುವ ಹೆಸರು ಮರಿಯಾ ಕೊರಿನಾ ಮಚಾಡೋ ಅವರದ್ದು. ಇತ್ತೀಚೆಗೆ ನೊಬೆಲ್ ಶಾಂತಿ ಪುರಸ್ಕಾರವನ್ನ ಪಡೆದಿರುವ ಆ ದೇಶದ ವಿಪಕ್ಷ ನಾಯಕಿ ಮರಿಯಾ ಅಮೆರಿಕದ ಬೆಂಬಲಿತ ನಾಯಕಿ ಅಂತಾನೆ ಬಿಂಬಿತವಾಗಿದ್ದಾರೆ. ಅಮೆರಿಕ ಯಾವಾಗಲೂ ತಾನು ಇಷ್ಟಪಡದ ಸರ್ಕಾರಗಳನ್ನ ಉರುಳಿಸಿ ತನ್ನ ತಾಳಕ್ಕೆ ತಕ್ಕಂತೆ ಕುಣಿಯುವ ನಾಯಕರನ್ನ ಅಧಿಕಾರಕ್ಕೆ ತರುವ ಇತಿಹಾಸವನ್ನ ಹೊಂದಿದೆ. ಮರಿಯಾ ಕೊರಿನಾ ಮಚಾಡೋ ಅವರನ್ನ ಮುಂದಿನ ಅಧ್ಯಕ್ಷರನ್ನಾಗಿ ಮಾಡೋದು ಅಮೆರಿಕದ ತಂತ್ರಗಾರಿಕೆಯ ಭಾಗ ಇರಬಹುದು. ನೊಬೆಲ್ ಶಾಂತಿ ಪ್ರಶಸ್ತಿ ಪುರಸ್ಕೃತೆ ಎಂಬ ಹಣೆಪಟ್ಟಿ ಇಟ್ಕೊಂಡು ಅಮೆರಿಕದ ಹಿತಾಸಕ್ತಿಗಳಿಗೆ ಪೂರಕವಾಗಿರುವ ಸರ್ಕಾರವನ್ನ ರಚಿಸೋದು ಟ್ರಂಪ್ ಅವರ ಲೆಕ್ಕಾಚಾರ ಇರಬಹುದು. ಅಫ್ಘಾನಿಸ್ತಾನ, ಇರಾಕ್ ಮತ್ತು ಲಿಬಿಯಾಗಳ ನಂತರ ಈಗ ವೆನಿಜುವೆಲಾ ಸರದಿ. ಪ್ರಜಾಪ್ರಭುತ್ವದ ರಕ್ಷಣೆ ಎಂಬ ಮುಖವಾಡದ ಅಡಿಯಲ್ಲಿ ನಡೀತಿರುವ ಈ ಆಟದಲ್ಲಿ ಬಲಿಯಾಗ್ತಾ ಇರೋದು ಸಾಮಾನ್ಯ ಜನ. ಮಡುರೋ ಆಡಳಿತದ ಬಗ್ಗೆ ಎಷ್ಟೇ ಭಿನ್ನಾಭಿಪ್ರಾಯಗಳಿದ್ರೂ ಬಾಹ್ಯ ಶಕ್ತಿಯೊಂದು ಮಿಲಿಟರಿ ಬಲದ ಮೂಲಕ ಒಂದು ದೇಶದ ಸರ್ಕಾರವನ್ನ ಉರುಳಿಸೋದು ಎಷ್ಟು ಸರಿ? ತೈಲ ಸಂಪತ್ತಿನ ಮೇಲೆ ಟ್ರಂಪ್ ಹಪಹಪಿ ಮತ್ತೊಂದು ರಾಷ್ಟ್ರವನ್ನ ಅರಾಜಕತೆಯ ಕೂಪಕ್ಕೆ ತಳ್ಳಿದೆ. ವಿಶ್ವಸಂಸ್ಥೆ ಮತ್ತು ಜಾಗತಿಕ ಸಮುದಾಯ ಈ ಕೂಡಲೇ ಮಧ್ಯಪ್ರವೇಶ ಮಾಡದೇ ಇದ್ರೆ ಲ್ಯಾಟಿನ್ ಅಮೆರಿಕ ಮತ್ತೊಂದು ದೀರ್ಘಕಾಲದ ಸಂಘರ್ಷದ ಸುಳಿಗೆ ಸಿಲುಕೋದು ಖಚಿತ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.